ಎಲ್ರಿಗೂ ನಮಸ್ಕಾರ. ನಮ್ಮ ಸನಾತನ ಧರ್ಮದ ಅತ್ಯಂತ ಮುಖ್ಯ ಕೊಡುಗೆ ಯೋಗ. ಈ ಯೋಗವನ್ನು ಪ್ರತಿ ವರ್ಷ ಜೂನ್ 21ನೇ ತಾರೀಕಿನಂದು ಆಚರಣೆ ಮಾಡ್ತೀವಿ. ಯೋಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವ 14 ವರ್ಷದ ಬಾಲಕನ ಬಗ್ಗೆ ಇವತ್ತು ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಅದಕ್ಕೆ ಮುಂಚೆ ಯೋಗದ ಬಗ್ಗೆ ಅದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಮೃಕಂಡ ಮಹರ್ಷಿ ಮತ್ತು ಗೋಮಿಕಾದೇವಿ ಈ ಇಬ್ಬರು ಆಶ್ರಮದಲ್ಲಿ ನೆಲೆಸಿರ್ತಾರೆ. ಇವರಿಗೆ ಸಂತಾನವಿರೋದಿಲ್ಲ. ಸಂತಾನಕ್ಕಾಗಿ ನಾರಾಯಣನ ಕುರಿತು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇವರ ಪೂಜೆ ನಾರಾಯಣನಿಗೆ ಒಲಿದು ಆದಿಶೇಷನನ್ನು ಪತಂಜಲಿ ಮಹರ್ಷಿಯಾಗಿ ಜನ್ಮ ತಾಳುವಂತೆ ಭೂಮಂಡಲಕ್ಕೆ ಕಳಿಸಿದಂತಹ ಸಂದರ್ಭದಲ್ಲಿ ಮೃಕಂಡ ಮಹರ್ಷಿ ಮತ್ತು ಗೋಮಿಕಾದೇವಿಯ ಸುಪುತ್ರನಾಗಿ ಪತಂಜಲಿ ಮಹರ್ಷಿಯವರು ಜನಿಸ್ತಾರೆ. ಪತಂಜಲ ಮಹರ್ಷಿಯವರು ಒಂದು ವಯಸ್ಸಿಗೆ ಬಂದ ನಂತರ ಶಿವನನ್ನು ಕುರಿತು ತಪಸ್ಸು ಮಾಡಿ ಆ ತಪಸ್ಸಿನಲ್ಲಿ ಸಾಕಷ್ಟು ಜ್ಞಾನವನ್ನು ಗಳಿಸಿ ಆ ತಪಸ್ಸಿನ ನಂತರ ಆಶ್ರಮಕ್ಕೆ ಬಂದು ಯೋಗಶಾಸ್ತ್ರವನ್ನು ಪರಿಚಯಿಸ್ತಾರೆ. ಯೋಗಶಾಸ್ತ್ರವನ್ನು ಕೇವಲ ಪರಿಚಯ ಮಾಡೋದಲ್ಲದೆ ಅದನ್ನು ಬರವಣಿಗೆಯ ಮುಖಾಂತರ ದಾಖಲಾಗಿ ಇಡ್ತಾರೆ. ಅಂತಹ ಯೋಗಶಾಸ್ತ್ರವನ್ನು ಪ್ರಪಂಚಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಒಂದು ಸ್ಫೂರ್ತಿ ಪತಂಜಲ ಮಹರ್ಷಿಯವರಿಗೆ ಸಲ್ಲುತ್ತೆ. ಅಂತಹ ಯೋಗವನ್ನು ಅಭ್ಯಾಸವನ್ನು ಮಾಡಿದಂತಹ ಒಬ್ಬ ವಿದ್ಯಾರ್ಥಿ ಬಗ್ಗೆ ನಾನಿವತ್ತು ನಿಮ್ಮೆಲ್ಲರಿಗೂ ಪರಿಚಯಿಸೋದಕ್ಕೆ ಬಂದಿದ್ದೀನಿ. ಲಿಖಿತ್ HS, 9th standard. ಈತ ಹೊನ್ನಿಕುಪ್ಪೆ ಗ್ರಾಮದ ಶಿವರಾಜ್ ಮತ್ತು ಶೈಲಜಾ ದಂಪತಿಗಳ ಪುತ್ರನಾಗಿ ಜನಿಸಿದನು. ಸುಮಾರು 40ಕ್ಕೂ ಹೆಚ್ಚು ಮೆಡಲ್ಗಳನ್ನು ಪಡೆದುಕೊಂಡಿದ್ದಾನೆ. 10ಕ್ಕೂ ಹೆಚ್ಚು ಟ್ರೋಫಿಗಳನ್ನು ಪಡೆದುಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಅನೇಕ ಸನ್ಮಾನ ಪುರಸ್ಕಾರಗಳನ್ನು ಈತ ತನ್ನದಾಗಿಸಿಕೊಂಡಿದ್ದಾನೆ. ಶಿಕ್ಷಕರಾದ ಶಿವರಾಜುರವರು ಸರ್ಕಾರಿ ಪ್ರೌಢಶಾಲೆ ಕಂಪಲಾಪುರ ಇಲ್ಲಿ ಈ ಹಿಂದೆ ಸೇವೆ ಸಲ್ಲಿಸಿದ್ದಾರೆ. ಪ್ರಸ್ತುತ ಇವರು KPS Ilvala ಇಲ್ಲಿ ಅವರ ಸೇವೆಯನ್ನು ಮುಂದುವರಿಸುತ್ತಿರುತ್ತಾರೆ. ಇನ್ನು ಲಿಖಿತ್ ಬಗ್ಗೆ ಹೇಳಬೇಕೆಂದರೆ, ಶಾಲಾ ಶಿಕ್ಷಣ ಇಲಾಖೆ ಯೋಗ ಕ್ರೀಡಾ ಸ್ಪರ್ಧೆಯಲ್ಲಿ ಸತತ 4 ವರ್ಷಗಳಿಂದ ಮೈಸೂರು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ವಿಭಾಗ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುತ್ತಾನೆ. ಅಷ್ಟೇ ಅಲ್ಲದೆ ನಮ್ಮ ರಾಜ್ಯವನ್ನು ಬಿಟ್ಟು ಹೊರ ರಾಜ್ಯದಲ್ಲೂ ಸಹ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಕಲಾತ್ಮಕ ಯೋಗ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ರಾಷ್ಟ್ರಮಟ್ಟದಲ್ಲಿ ಉತ್ತಮ ಪ್ರದರ್ಶನವನ್ನೂ ಸಹ ನೀಡಿದ್ದಾನೆ. 3 ವರ್ಷದಿಂದ ದಸರಾ ಕ್ರೀಡಾಕೂಟದಲ್ಲಿ ವೈಯಕ್ತಿಕ ಗುಂಪು ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೈಸೂರು ಜಿಲ್ಲೆ ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟದ ದಸರಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿ ಉತ್ತಮ ಪ್ರದರ್ಶನ ನೀಡಿ ಸನ್ಮಾನಕ್ಕೆ ಪಾತ್ರನಾಗಿದ್ದಾನೆ. ವಿದ್ಯಾಭಾರತಿಯ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ 2 ವಿಭಾಗದಲ್ಲಿಯೂ ಸತತ 3 ವರ್ಷ ದ್ವಿತೀಯ ಸ್ಥಾನ ಗಳಿಸಿರುತ್ತಾನೆ. ಅಷ್ಟೇ ಅಲ್ಲದೆ ಸಂಪೂರ್ಣ ಸ್ವಾಸ್ಥ್ಯ ಯೋಗ ಕೇಂದ್ರದಿಂದ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನೂ ಸಹ ಪಡೆದಿರುತ್ತಾನೆ.
ಐಶ್ವರ್ಯ ಫೌಂಡೇಶನ್ ಯೋಗ ಕೇಂದ್ರ ವತಿಯಿಂದ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಬಹುಮಾನವನ್ನು ಸಹ ಪಡೆದಿರುತ್ತಾನೆ. ಕನ್ನಡ ಶಾಲೆಯನ್ನು ಉಳಿಸಿ ಬೆಳೆಸಿ ವಿನೂತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರದರ್ಶನವನ್ನೂ ಸಹ ನೀಡಿದ್ದಾನೆ. ಜನಧ್ವನಿ ರೇಡಿಯೋ ಕೇಂದ್ರ ಹಾಗೂ ಹಲವಾರು ಟಿವಿ ಮಾಧ್ಯಮಗಳು ಸಂದರ್ಶನ ನೀಡಿದ್ದಾನೆ. ಈತ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಇಂತಹ ಸಾಧನೆಯನ್ನು ಮಾಡುತ್ತಿರುವುದು ಒಂದು ಅದ್ಭುತವೇ ಸರಿ. ಹಾಗಾಗಿ ಈತನ ಸಾಧನೆಯನ್ನು ಗುರುತಿಸಿದ ಮೈಸೂರಿನ ಯಶು ಚಿಲ್ಡ್ರನ್ ಮತ್ತು ಎಜುಕೇಷನ್ ಟ್ರಸ್ಟ್ನವರು ಮೈಸೂರು ಜಿಲ್ಲಾ ಮಟ್ಟದ ಸಾಧನ ರತ್ನ 2024 ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಅಷ್ಟೇ ಅಲ್ಲದೆ ಈತ ತಾಲೂಕು, ರಾಜ್ಯ, ಜಿಲ್ಲೆ, ರಾಜ್ಯ, ದೇಶ ಹೀಗೆ ಈತ ಕೀರ್ತಿ ತಂದಿದ್ದಾನೆ. ಅದರಲ್ಲಿಯೂ ತಾನು ವ್ಯಾಸಂಗ ಮಾಡುತ್ತಿರುವ ಶಾಲೆಯಾದ ಹುಣಸೂರಿನ ಶಾಸ್ತ್ರಿ ಪ್ರೌಢಶಾಲೆಗೆ ಉತ್ತಮವಾದಂತಹ ಕೀರ್ತಿಯನ್ನು ತಂದಿದ್ದಾನೆ ಎಂದು ಹೇಳಬಹುದು. ಇನ್ನು ಈತನ ಪ್ರಶಸ್ತಿಗಳ ಬಗ್ಗೆ ಹೇಳಬೇಕೆಂದರೆ ಒಂದ ಎರಡ ಸಾಕಷ್ಟು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದ್ದಾನೆ. 68ನೇ ನ್ಯಾಷನಲ್ ಸ್ಕೂಲ್ ಗೇಮ್ಸ್ನಲ್ಲಿ 24-25ರಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದಾನೆ. ಪ್ರಸ್ತುತ ವರ್ಷ ಈ ವರ್ಷ KYSA ವತಿಯಿಂದ ಜಿಲ್ಲಾ ಮಟ್ಟದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅಷ್ಟೇ ಅಲ್ಲದೆ ಮೈಸೂರು ವೆಲ್ನೆಸ್ ಯೋಗ ಸೆಂಟರ್ ನಡೆಸಿದ ಸ್ಟೇಟ್ ಚಾಂಪಿಯನ್ಶಿಪ್ನಲ್ಲಿ ಎರಡನೇ ಸ್ಥಾನವನ್ನು ಸಹ ಪಡೆದಿದ್ದಾನೆ. ಈತನ ಯೋಗ ಅಭ್ಯಾಸವನ್ನು ಗಮನಿಸಿದಾಗ ಈತನ ದೇಹದಲ್ಲಿ ಮೂಳೆಗಳು ಇವೆಯೋ ಇಲ್ಲವೋ ಎಂದು ಭಾಸವಾಗುತ್ತದೆ. ಯಾಕೆಂದರೆ ಈತನ ಅಭ್ಯಾಸ ಮತ್ತು ಕಾರ್ಯಕ್ರಮಗಳು ಅಷ್ಟು ಅದ್ಭುತವಾಗಿರುತ್ತವೆ. ಒಟ್ಟಾಗೆ ಪತಂಜಲಿ ಮಹರ್ಷಿಯವರ ಯೋಗಶಾಸ್ತ್ರಕ್ಕೆ ಒಂದು ಕಳೆ ಎನ್ನಬಹುದು. ಸಾಧನ ರತ್ನ ಲಿಖಿತ್ HS ಹೀಗೆಯೇ ಈತನ ವಿದ್ಯಾಭ್ಯಾಸ ಮತ್ತು ಯೋಗಾಭ್ಯಾಸ ಮುಂದುವರಿಯಲಿ ಎಂದು ಎಲ್ಲರೂ ಆಶಿಸೋಣ. ಸಾಧನೆ ಇಲ್ಲದ ಸಾವೂ ಸಹ ತಲೆ ತಗ್ಗಿಸುತ್ತದೆ. ಆದ್ದರಿಂದಲೇ ಸಾಧನೆಗೆ ಸಾವಿಲ್ಲ. ಇಂತಹ ಸಾಧನೆ ಮಾಡಲು ಎಲ್ಲ ಪೋಷಕರ ಸಹಕಾರ ಅತ್ಯಗತ್ಯವಾಗಿರುತ್ತದೆ. ಸಾಧ್ಯವಿಲ್ಲ ಎಂದುಕೊಂಡರೆ ಯಾವುದೂ ಸಾಧ್ಯವಿಲ್ಲ, ಸಾಧ್ಯ ಎಂದುಕೊಂಡರೆ ಆ ಸಾಧ್ಯವೇ ಸಾಧನೆ ಎಂದು ಹೇಳಬಹುದು. ಹಾಗಾಗಿ ಇಷ್ಟು ವಿಚಾರವನ್ನು ತಿಳಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ಒಮ್ಮೆ ಇವನಿಗೆ ಬಂದ ಪ್ರಶಸ್ತಿಗಳ ಬಗ್ಗೆ ನೋಡಿ ಬರೋಣ.